ನನಗೆ ವಿಜಿನೇ ಮಾಡಬೇಕು ಈ ಪಿಕ್ಚರಲ್ಲಿ ಅನ್ನೋ ತುಂಬ ಆಸೆ ಇತ್ತು. ಅವ್ರ ವೈಫ್ ಹೋದ್ಮೇಲೆ ಇದೇ ಫಸ್ಟ್ ಪಿಕ್ಚರಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದು. ಅಮ್ಮ ನೀವೇನು ಹೇಳಿದ್ರು ನಾನು ಆ್ಯಕ್ಟ್ ಮಾಡೇ ಮಾಡ್ತೀನಿ, ತುಂಬ ಖುಷಿಯಾಗಿ ನಿಮ್ಮ ಪಿಕ್ಚರಲ್ಲಿ ನಾನು ಮಾಡೇ ಮಾಡ್ತೀನಿ ಅಂದರು. ವಿಜಿ ಎಂಟ್ರಿ ಕೊಟ್ಟ ಮೇಲೆ ಆ ಕತೆನೇ ಒಂದು ಇದು ಜೋಶಲ್ಲಿ ಹೊಟ್ಟೋಗುತ್ತೆ. ಸೋಮವಾರ ಬೆಳಗ್ಗೆ ಸಾರ್ಗೆ ತುಮಕೂರು ಯೂನಿವರ್ಸಿಟಿಯಲ್ಲಿ ಡಾಕ್ಟ್ರೇಟ್ ಕೊಟ್ಟರು. ಬೇಡ ಅಂತ ಇಂಟರ್ನೆಟ್ಟೆಲ್ಲ ಸೋನ್ ಕಾಂಪ್ಲೆಕ್ಸ್ ನೋಡಿದಾಗ ವೆರಿ ರೇರ್ ಅದು. MD ಆಗದೆ ಅವರು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಂಗೇ ಇಲ್ಲ ಅಂದ್ಬಿಟ್ಟು. ಅಮೇರಿಕದಲ್ಲಿ 16 ಸೆಂಟ್ರಲ್ಸಲ್ಲಿ ಸ್ಕ್ರೀನಿಂಗ್ ಆಯಿತು. ಎಲ್ಲ ತುಂಬ ಖುಷಿಪಟ್ಟರು. ಫಸ್ಟೇ ಹೇಳ್ಬಿಟ್ರು, ನಮ್ಮ ಮಗು ಏನಾರ ಗಲಾಟೆ ಮಾಡಿದ್ರೆ ಹೊರಗಡೆ ಹೋಗ್ತೀನಿ, ಬೇಜಾರಾಗಬೇಡಿ ಅಂತ. ಪಿಕ್ಚರ್ ಮುಗಿಯೋ ತನಕ ಮಕ್ಕಳು ಕಣ್ಣು ಮಿಟುಕ್ಸಿ ಅಷ್ಟು ಚೆನ್ನಾಗಿ ಪಿಕ್ಚರ್ ನೋಡಿದ್ದು ನೋಡಿಬಿಟ್ಟು ಅವ್ರಿಗೆ ಖುಷಿ. ಆ ಮಕ್ಕಳೆಲ್ಲ ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ ನಾವು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to cycle gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತೀನಿ. ಇದೇ ಆಗಸ್ಟ್ 9ಕ್ಕೆ ಜೀನಿಯಸ್ ಮುತ್ತ ಅಂತ cinema ರಿಲೀಸ್ ಆಗ್ತಿದೆ. ನನ್ನ ಜೊತೆಗೆ ಆ ಸಿನಿಮಾದ ಕತೆ ನಾಯಕ ಎಲ್ಲಾನು ಅಂತಲೇ ಹೇಳ್ಬೋದು ಆ ಸಿನಿಮಾದು ನಾಗಿಣಿ ಅವರಿದ್ರು. ಬನ್ನಿ ಮಾತಾಡ್ಸೋಣ. ನಾಗಿಣಿ ಅಮ್ಮ ನಮಸ್ಕಾರ.
ನಮಸ್ತೆಪ್ಪ, ಚೆನ್ನಾಗಿದ್ದೀನಿ.
ಹೇಗಿದ್ರಿ ಅಮ್ಮ? ಓಕೆ. ಈ ಸಿನಿಮಾದ ಜೀವ ಅಂತಂದರೆ ನೀವು ಅಂತ ಹೇಳ್ಬೋದು. ಈ cinema ಕತೆ ಹೇಗೆ ಹುಟ್ಕೋತು?
ಆ್ಯಕ್ಚುಲಿ ಫಿಲಮ್ ಮಾಡಬೇಕು ಅನ್ಬೇಕಾದ್ರೆ ತುಂಬ ಚಿಲ್ಡ್ರನ್ ಫಿಲಮ್ ಬುಕ್ಸು ತಕೊಂಡು ತಕೊಂಡು ಓದಿ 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 ಬಜೆಟ್ ನಮಗೆ ಮೇಯ್ನ್ ಇತ್ತಲ್ವ, ತುಂಬ ಹೈ ಆಗಿಬಿಟ್ರೆ ಮಕ್ಳ ಚಿತ್ರದಲ್ಲಿ ಯಾರೂ ನೋಡಲ್ಲ ಅಂತ ಅಂದ್ಬಿಟ್ಟು 1.5 ವರ್ಷ 2 ವರ್ಷದ ಹಿಂದೆ ಅವಿನಾಶ್ ಅಂದ್ಬಿಟ್ಟು ನಮ್ಮ ಬಾಪನಲ್ಲಿ ಕ್ಲಾಸ್ ಮಾಡೋಕ್ಕೆ ಬರ್ತಾರೆ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ
ಅವ್ರ ಫ್ರೆಂಡು ಕಿರಣ್ ಅನ್ನೋರು ಒಂದು 10 ಪೇಜ್ ಬರೆದಿದ್ರು, ಸೋನ್ ಕಾಂಪ್ಲೆಕ್ಸ್ ಅಂತಿದೆ ಅಮೇರಿಕದಲ್ಲಿ, ಚಿಕ್ಕ ಮಗು ಬಂದು ಆಪ್ರೇಷನ್ ಮಾಡ್ತು ಅಂದ್ಬಿಟ್ಟು.
ಓಕೆ
ಅದನ್ನು ಇಟ್ಕೊಂಡು ಡಾಕ್ಟರ್ಸ್ನೆಲ್ಲ ವಿಚಾರಿಸಿದಾಗ ಇಂಡಿಯಾನಲ್ಲಿ ಇಂಪಾಸಿಬಲ್, MD ಆಗದೆ ಅವರು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಂಗೇ ಇಲ್ಲ ಅಂದ್ಬಿಟ್ಟು.
ಓಕೆ ಓಕೆ
ಆಮೇಲೆ ಬಿಳ್ಗಿರಂಗನ ಬೆಟ್ಟದಲ್ಲಿ ಪದ್ಮಶ್ರೀ ಪ್ರಶಸ್ತಿ ವಿಜಯ್ ಸುದರ್ಶನ್ ಇದ್ದಾರಲ್ವ, ಅವ್ರನ್ನ ಹೋಗಿ ಕೇಳಿದಾಗ ಇಲ್ಲಿ ಸೋಲಿಗರ್ ಹುಡುಗ ಡಾಕ್ಟ್ರೇಟ್ ಮಾಡಿಕೊಂಡು ಮೈಸೂರಲ್ಲಿ ಪ್ರೊಫೆಸರ್ ಆಗಿ ತುಂಬ ಒಳ್ಳೆ ಸೇವೆ ಮಾಡ್ತಾ ಇದ್ದಾನಮ್ಮ, ಇಲ್ಲಿ ಸೋಲಿಗರ್ ಹುಡುಗ ಅಂತ ಹೇಳಿದ್ರು.
ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ಆ ಕತೆ ಇಟ್ಕೊಂಡು ಬರೀ ಅದನ್ನೇ ಮಾಡಿಬಿಟ್ರೆ ಡಾಕ್ಯುಮೆಂಟ್ರಿ ಆಗಿಬಿಡುತ್ತಲ್ಲ, ಅದಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಬರೆದು ಒಂದು ಪುಟ್ಟ ಕತೆ ಥರ ಮಾಡಿ ಒಂದು ಪುಟ್ಟ ಬುಕ್ಕು ಪ್ರಿಂಟ್ ಮಾಡಿ ಎಲ್ಲ ಮಾಡಿ ರೆಡಿ ಇದ್ದೆ.
ಕರೆಕ್ಟ್. ಓಕೆ.
ತಗೊಂಡೋಗಿ ಸಾರು ಕೊಟ್ಟೆ, ಇದೆಲ್ಲ ತುಂಬ ಬಜೆಟು ಆಗಲ್ಲ, ಇದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಹೋದೆ ಸಾರ್ ಹತ್ರ.
ಹ್ಞೂ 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 ಓಕೆ
ಏ ಇಲ್ಲಿ ಯಾರೇ ಒಪ್ತಾರೆ MD ಆಗಿ ಮಾಡದೇ ಇದ್ರೆ ಅಂತ. ಆಮೇಲೆ ಎಲ್ಲ ಡಾಕ್ಟರ್ಸ್ನೂ ವಿಚಾರಿಸಿದ್ರಿ, ನೀವು ಯಾಕೆ ಇದು ಹಾರ್ಟ್ ಪ್ರಾಬ್ಲಮ್ ಮಾಡಲ್ಲ, ಇದ್ರದ್ದು ಮಾಡಲ್ಲ, ಕ್ಯಾನ್ಸರ್ದು ಅಂದರು.
ಓಕೆ. ಹ್ಞೂ ಹ್ಞೂ ಹೌದು.
ಇವಾಗ ಕಾಮನ್ ಆಗಿಬಿಟ್ಟಿದೆ, 100 ಜನದಲ್ಲಿ 80 ಜನಕ್ಕೆ ಹಾಗೆ ಆಗ್ತಾಯಿದೆ ಅಂದ್ಬಿಟ್ಟು ಬೇಡ ಅಂತ ಇಂಟರ್ನೆಟ್ಟೆಲ್ಲ ಸೋನ್ ಕಾಂಪ್ಲೆಕ್ಸ್ ನೋಡಿದಾಗ ವೆರಿ ರೇರ್ ಅದು, 10,000ದಲ್ಲಿ ಒಂದು 5-6 ಜನಕ್ಕಾಗತ್ತೆ, ಚಿಕ್ಕ ಮಕ್ಳಿಗಾಗತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಓಕೆ.
ಆವಾಗ ನೆಗ್ಲೆಕ್ಟ್ ಮಾಡಿಬಿಟ್ರೆ ಇದನ್ನು ದೊಡ್ಡವರಾದಮೇಲೆ ವೀಸಿಂಗ್ ಪ್ರಾಬ್ಲಮ್ಮು, ವಾಮಿಟಿಂಗು, ಸುಸ್ತು ಎಲ್ಲ ಆಗತ್ತೆ ಅಂತ ಇದು ಮಾಡಿಕೊಂಡು ಎಲ್ಲ ಡಾಕ್ಟರ್ಸ್ನು ವಿಚಾರಿಸಿ ಅವ್ರ ಒಪಿನಿಯನ್ ತೊಗೊಂಡು ಆಮೇಲೆ ನಾನು, ಪಾಲ್ ಸುದರ್ಶನು, ಪ್ರತಿಭಾ ನಂದಕುಮಾರು, ನನ್ನ ಅಸಿಸ್ಟೆಂಟ್ ಭಾರತ್ ಇದ್ದಾರೆ. ಸೀನ್ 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 ಬರೆದು ಬರೆದು ಸಾರ್ ಹತ್ರ ಡಿಸ್ಕಸ್ ಮಾಡೋದು. ಆಮೇಲೆ ಇದು ಬೇಡ ಅಂತ ಚೇಂಜ್ ಮಾಡಿ ಮಾಡಿ ಫುಲ್ ಕತೆ ರೆಡಿ ಆಗೋ ತನಕ ಸಾರ್ ನನ್ನ ಜೊತೆ ಇದ್ರಪ್ಪ.
Okay okay okay
ಆಮೇಲೆ ಅವರು ಡೆಲ್ಲಿಗೆ ಹೊಟ್ಟೋದ್ರು. ಪೆನೋರಮಾಗೆ ಅವರು ಚೇರ್ಪರ್ಸನ್ ಆಗಿದ್ರಲ್ಲ, ಅಲ್ಲಿಗೆ ಹೊಟ್ಟೋದ್ರು.
okay. ಹ್ಞೂ ಹ್ಞೂ
ನಂಗೊಂದು ಚಿಕ್ಕ ರೋಲ್ ನೀವು ಮಾಡಲೇಬೇಕು ಅನ್ನೋ ಆಸೆ ಇತ್ತು. ಎಲ್ಲರೂ ಅಷ್ಟು ಚಿಕ್ಕ ರೋಲ್ ಸಾರ್ ಕೈಲಿ ಮಾಡಿಸ್ತೀಯಾ, ಬೇಡ ಬೇಡ ಅಂತಿದ್ರು.
ಓಕೆ
ಇಲ್ಲ, ನನ್ನ ಫಿಲಮಲ್ಲಿ ನನ್ನ ಮಗ ಇರಬೇಕು, ನನ್ನ ಮೊಮ್ಮಗ ಇರಬೇಕು, ನನ್ನ ಹಸ್ಬೆಂಡ್ ಇರಬೇಕು ಅಂದ್ಬಿಟ್ಟು ಇಟ್ಕೊಂಡು ಮಾಡಿ ಕಳಿಸ್ದೆ.
ಓಕೆ.
ಇದು ಅಮೇರಿಕದಲ್ಲಿ 16 ಸೆಂಟ್ರಲ್ಸಲ್ಲಿ ಸ್ಕ್ರೀನಿಂಗ್ ಆಯಿತು.
ವಾವ್.
ಎಲ್ಲ ತುಂಬ ಖುಷಿಪಟ್ಟರು.
ಓಕೆ
ಅವ್ರ ಅಮ್ಮಂದ್ರಿಗೆಲ್ಲ ಏನಾಗಿತ್ತು, ಮಕ್ಳನ್ನ ಕರ್ಕೊಂಬರ್ಬೇಕಾರೆ ನನ್ನ ಮಗ ನೋಡ್ತಾನೋ ಇಲ್ಲೋ ಅಂತ ಜ್ಯೂಸು, ಪಿಜ್ಜಾ, ಬರ್ಗರ್ ಎಲ್ಲ ತೊಗೊಂಬಂದು ಫಸ್ಟೇ ಹೇಳ್ಬಿಟ್ಟು, ನಮ್ಮ ಮಗು ಏನಾರ ಗಲಾಟೆ ಮಾಡಿದ್ರೆ ಹೊರಗಡೆ ಹೋಗ್ತೀನಿ, ಬೇಜಾರಾಗಬೇಡಿ ಅಂತ. ಖಂಡಿತ ಹೋಗಿ, ನಂದೇನಿಲ್ಲ ಅಂದ್ಬಿಟ್ಟು. ಪಿಕ್ಚರ್ ಮುಗಿಯೋ ತನಕ ಆ ಮಕ್ಕಳು ಕಣ್ಣು ಮಿಟುಕ್ಸಿ ಅಷ್ಟು ಚೆನ್ನಾಗಿ ಪಿಕ್ಚರ್ ನೋಡಿದ್ದು ನೋಡಿಬಿಟ್ಟು ಅವ್ರಿಗೆ ಖುಷಿ, ಇಷ್ಟವರೆಗೂ ಯಾವ ಫಿಲಮು ಹಿಂಗೆ ನೋಡಿಲ್ಲ, ಹಿಂಗೆ ನೋಡಿದ್ದಾನೆ ಅಂತ.
ಓಕೆ.
ಆ ಮಕ್ಕಳೆಲ್ಲ ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ ನಾವು. ಏನಂದರೆ ಇವಾಗ ಮಕ್ಕಳು ನೆಗೆಟಿವ್ ತುಂಬ ಅವ್ರ ಮೈಂಡಲ್ಲಿ ಆಗಿಬಿಟ್ಟಿದೆ.
ಹೌದು, ಕರೆಕ್ಟ್
ಇಂಟರ್ನೆಟ್ ನೋಡ್ತಾ ಇರ್ತಾರಲ್ಲ, ಅದನ್ನು ನನಗೆ ಪಾಸಿಟಿವ್ ಆಗಿರಬೇಕು. ನಾವೇನು ಪಾಸಿಟಿವ್ ಥಿಂಕ್ ಮಾಡಿ ಅದನ್ನು ಯೋಚನೆ ಮಾಡ್ತಿದ್ರೆ ಇವತ್ತೆಲ್ಲ ನಾಳೆ ಅದು ಪಾಸಿಟಿವ್ ಆಗೇ ಟರ್ನ್ ಆಗುತ್ತೆ.
ಕರೆಕ್ಟ್.
ನೆಗೆಟಿವ್ ಥಿಂಕ್ ಆಗ್ತಿದ್ರೆ ನೆಗೆಟಿವೇ ಟರ್ನ್ ಆಗಿಬಿಡತ್ತಲ್ವ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾರ್ಯಾರ ಅಮ್ಮ ಹೇಳಿದ್ರೆ ಏ ಹೋಗಮ್ಮ ಅಂತ ಹೋಗ್ತಾರೆ ಮಕ್ಕಳು. ನಂಗೆ ಹಂಗಾಗಬಾರ್ದು. ಮಕ್ಕಳು ತಾಯಿನ ಪ್ರೀತಿ ಮಾಡಬೇಕು. 9 ತಿಂಗಳು ಹೊತ್ತು ಹೆತ್ತು ಎಲ್ಲ ಇಟ್ಕೊಂಡು ಇದಾಗಿದ್ದಾಗ ಅವ್ರ ಜೊತೆ ಚೆನ್ನಾಗಿರ್ಬೇಕಲ್ಲ, ಆ ಬಾಂಧವ್ಯ ಬೆಳೆಸ್ಕೋಬೇಕು ನಾವು ಅಂದ್ಬಿಟ್ಟು ನನ್ನ ತಲೇಲಿತ್ತು.
ಕರೆಕ್ಟ್.
ಆಮೇಲೆ ನೇಚರಲ್ಲಿ ಅದೆಲ್ಲ ಖುಷಿ ಪಡಬೇಕು ಅಂದ್ಬಿಟ್ಟು.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಇವಾಗ ಸೋಲಿಗರು ತುಂಬ ಚೆನ್ನಾಗಿ ಎಲ್ಲ ಕಡೆನೂ ಬೆಳೆದಿದ್ದಾರೆ, ಅವಾಗಿರಲಿಲ್ಲ.
ಕರೆಕ್ಟ್.
ಫಸ್ಟ್ ಮಾಡಿದಾಗ ಸುದರ್ಶನ್ ಅವ್ರ ತಾಯಿ ಏನು ಮಾಡಿದ್ರು, ಒಂದು ದೊಡ್ಡ ಕಲ್ಲಿನ ಬೆಟ್ಟದ ಮೇಲೆ ಹಟ್ ಕಟ್ಬಿಟ್ಟು, ನೀಲಿದ್ದು ಜನರ ಸೇವೆ ಮಾಡಬೇಕು ಡಾಕ್ಟ್ರಾಗಿ ಅಂತ ಹೇಳಿ ಬಿಟ್ಬಿಟ್ಟು ಹೋಗಿದ್ರು.
ಹ್ಞೂ ಓಕೆ
ಇಲ್ಲಿ ನಾನು ಗಿರ್ಜಮ್ಮನ ಆ ಕ್ಯಾರೆಕ್ಟರ್ಗೆ ತಂದಿದ್ದೀನಿ.
ಓಕೆ.
ಅಲ್ಲಿ ಅವ್ರ ಸುದರ್ಶನು, ಇಲ್ಲಿ ಗಿರ್ಜಮ್ಮನ್ ತಂದಿದ್ದೀನಿ.
ಗಿರ್ಜಮ್ಮ. Okay okay.
ನನಗೇನೋ ಖುಷಿ ತಂದಿದೆ. ಎಲ್ಲ ಕಡೆ ನೋಡಿದವರು ಖುಷಿ ಪಟ್ಟಿದ್ದಾರೆ. ಇಲ್ಲೂ ಟೆಕ್ನಿಷಿಯನ್ ಮತ್ತು ಫ್ರೆಂಡ್ಸ್ಗೆ 20ನೇ ತಾರೀಕು ಒಂದು ಬರ್ಡೇ ದಿನ ತೋರಿಸಿದಾಗ ಎಲ್ಲ ಲೈಕ್ ಮಾಡಿದ್ರು.
ಹ್ಞೂ ಓಕೆ
ಇವಾಗ ಜನಗಳು ನೋಡಿ karnataka ಜನದಲ್ಲಿ ಎಲ್ಲ ಖುಷಿಪಟ್ಟು ಚೆನ್ನಾಗಿಲ್ಲ ಅಂತ ಏನಾರು ಕಾಮೆಂಟ್ ಮಾಡಿದ್ರು ರೆಡಿ ಇದ್ದೀನಿ ನಾನು ತಗೊಳ್ಳೋಕ್ಕೆ.
ಓಕೆ
ಸೊ ನಿಮ್ಮ ಕೈಲಿದೆ, ನೀವೆಲ್ಲ ಅದನ್ನು ಪಾಸಿಟಿವ್ ಆಗಿ ಹೇಳಿ ನನಗೆ ಮಕ್ಕಳು ನೋಡಿ ಖುಷಿ ಪಡಬೇಕು ಅನ್ನೋ ಆಸೆಯಲ್ಲಿದ್ದೀವಿ.
ಓಕೆ. ಅಮ್ಮ, ಇನ್ನೊಂದು ಎಲಿಮೆಂಟ್ ಏನಂದರೆ, ಈಗ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಈಗ ಊಟ ಮಾಡಿಸ್ಬೇಕಂದ್ರೆ ಮಕ್ಳಿಗೆ ಮೊಬೈಲ್ ಕೊಟ್ರೇ ಊಟ ಮಾಡ್ತಾ ಇರ್ತಾರೆ.
ಖಂಡಿತ.
ಆ ಥರ ಏನೋ ಸೋಷಿಯಲ್ ಎಲಿಮೆಂಟ್ಗಳು ಈ ಸಿನಿಮಾದಲ್ಲಿ ಇದೆಯಾ ಅಂತ?
ಖಂಡಿತ ಇಲ್ಲ.
Okay okay.
ಏಕೆಂದರೆ ಅಲ್ಲಿ ಗಿರ್ಜಮ್ಮ ಡಾಕ್ಟರ್ ರೋಲ್ ಮಾಡಿದ್ದಾರಲ್ಲ, ಚಿಕ್ಕ ವಯಸ್ಸಿಂದನೂ ಅವನು ಅಮ್ಮ ಬರಲಿಲ್ಲ ಅಂದರೆ ಇದು ನೋಡೋದು, ಹಾರ್ಟ್ ನೋಡೋದು, BP ನೋಡೋದು ಎಲ್ಲ ಮಾಡ್ತಿರ್ತಾನೆ.
ಹ್ಞೂ ಹ್ಞೂ Okay
but ಯಾವತ್ತೂ ಮೆಡಿಸನ್ ಕೊಟ್ಟಿಲ್ಲ. ಬರೆದಿಟ್ಬಿಟ್ಟು ತೋರಿಸಿ ಎಸ್ ಅಂದಮೇಲೆ ಕೊಡೋದು. ಆ ಥರದಲ್ಲಿ ಟ್ಯಾಲೆಂಟ್ ಅವ್ನ ಜೀನಿಯಸ್ ಅವನ ಮೈಯಲ್ಲೇ ಇತ್ತು, ಅವನ ಇದಲ್ಲೇ ಇತ್ತು.
okay
ಅದಕ್ಕೆ ನಾನು ಜೀನಿಯಸ್ ಅಂತಿಟ್ಟೆ.
okay okay. ಇದರಲ್ಲಿ
ಆಮೇಲೆ ಬಿಳ್ಗಿ ರಂಗನ್ ಮುತ್ತ ಅಂತ ಅವನ ಹೆಸರು.
ಕರೆಕ್ಟ್,
ಅದಕ್ಕೆ ನಾವು ಬಿಳ್ಗಿ ರಂಗ ಬೇಡ ಅಂದ್ಬಿಟ್ಟು ಜೀನಿಯಸ್ ಮುತ್ತ ಅಂತಿಟ್ವಿ.
ಜೀನಿಯಸ್ ಮುತ್ತ ಅಂತ. ಓಕೆ, ಇದರಲ್ಲಿ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಸರ್ ಮಾಡಿದ್ದಾರೆ. ಅವರ ಅನುಭವ ಏನಾದ್ರು ನೀವು ಹಂಚ್ಕೊಳ್ಳೋದಾದ್ರೆ?
ನಿಜ ಹೇಳಬೇಕು ಅಂದರೆ ನನಗೆ ವಿಜಿನೇ ಮಾಡಬೇಕು ಈ ಪಿಕ್ಚರಲ್ಲಿ ಅನ್ನೋ ತುಂಬ ಆಸೆ ಇತ್ತು.
ಓಕೆ.
ಅನ್ಎಕ್ಸ್ಪೆಕ್ಟಾಗಿ ಅವ್ರ ವೈಫ್ ಹೋಗ್ಬಿಟ್ರು. ನಾನು ಶನಿವಾರ ಅವ್ರ ಹತ್ರ ಮಾತಾಡಿದ್ದೀನಿ. ಅವ್ರ ಮಗನ ನಮ್ಮ ಬಾಪನಲ್ಲಿ ಕ್ಲಾಸಿಗೆ ಕರ್ಕೊಂಬಂದಿದ್ರು. 5:30 ಸಾರಿಗೆ ಬಾಯ್, ನಾ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋದವರು. ಸೋಮವಾರ ಬೆಳಗ್ಗೆ ಸಾರಿಗೆ ತುಮಕೂರು ಯೂನಿವರ್ಸಿಟಿಯಲ್ಲಿ ಡಾಕ್ಟ್ರೇಟ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೇನು ಗೊತ್ತಿಲ್ಲ, ಸ್ಟೇಜ್ ಮೇಲೆ ಇದ್ದಾರೆ. ಪ್ರೆಸ್ನವರೆಲ್ಲ ಕೆಳಗಿಳಿದ್ಬಿಟ್ಟು ಹಿಂಗೆ ಹೋಗ್ಬಿಟ್ರಂತೆ ಹೋಗ್ಬಿಟ್ರಂತೆ ನನ್ನ ಮುಖ ನೋಡ್ತಿದ್ದಾರೆ ಸಾರು. ಅಲ್ಲಿ ಕೂತಾಗ ಏನು ಗೊತ್ತಿರುತ್ತಲ್ಲ ನಮ್ಗಂದ್ರೆ.
Correct.
ಮೆಸೇಜ್ ಬಂತು, ಕೇಳು ಪನ್ನಗನ್ ಕೇಳು ನಿಜಾನ ಅಂದ್ಬಿಟ್ಟು. ಆಮೇಲೆ ಪನ್ನಗನ್ ಕೇಳಿದಾಗ ಹ್ಞೂ ಮಾ ಹೋಗ್ಬಿಟ್ಟು ಅಂದ್ಬಿಟ್ಟು ಹಂಗಾಗ್ಬಿಟ್ಟು ನಾನು ಒಂದು ತಿಂಗಳಾಗೋ ತನಕ ಕಾದೆ. ತಿಂಗಳಾಗದೆ ಮೈಂಡ್ ಸೆಟ್ ಆಗಬೇಕಲ್ಲ.
Correct.
ಆಮೇಲೆ ಫೋನ್ ಮಾಡಿ ಹಿಂಗೆ ಮಾತಾಡಬೇಕು ಅಂದಾಗ, ಅಮ್ಮ ನೀವೇನು ಹೇಳಿದ್ರು ನಾನು ಆ್ಯಕ್ಟ್ ಮಾಡೇ ಮಾಡ್ತೀನಿ, ತುಂಬ ಖುಷಿಯಾಗಿ ನಿಮ್ಮ ಪಿಕ್ಚರಲ್ಲಿ ನಾನು ಮಾಡೇ ಮಾಡ್ತೀನಿ ಅಂದರು. ಆಮೇಲೆ ಬಂದು ಅಷ್ಟು ನೋವಿದ್ರೂ ಅವ್ರ ವೈಫ್ ಹೋದ್ಮೇಲೆ ಇದೇ ಫಸ್ಟ್ ಪಿಕ್ಚರಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದು.
Okay okay
ಮಾಡಿ ಅಂದರೆ ಸಪ್ಪೆ ಕೂತಿರೋರು ಅಲ್ಲಿ ಬರ್ತಿದ್ದಂಗೆ ಕ್ಯಾಮ್ರಾ ಮುಂದೆ ಏನು ಅಬ್ಬಾ ಅವ್ರಿದು ಎಲ್ಲ ಮರ್ತ್ಬಿಟ್ಟು ಆ್ಯಕ್ಟ್ ಮಾಡಿಬಿಟ್ಟು ಹೋದರು. ತುಂಬ ಚೆನ್ನಾಗಿ ಮಾಡ್ಯಾರ. ಇಡೀ ಫಿಲಮಲ್ಲಿ ನನಗನ್ಸೋದು ವಿಜಿ ಎಂಟ್ರಿ ಕೊಟ್ಟ ಮೇಲೆ ಆ ಕತೆನೇ ಒಂದು ಇದು ಜೋಶಲ್ಲಿ ಹೊಟ್ಟೋಗುತ್ತೆ.
okay. ನೀವು ಹೇಳ್ತಾ ಇದ್ರಿ ಅವರ ಪತ್ನಿಯವ್ರು ತೀರೋದಾಗ ಆ ಮೆಸೇಜ್, ಆ ರಿಯಾಕ್ಷನ್ ಹೇಗಿತ್ತು ಅವ್ರಿಗೆ ಆ ಮೆಸೇಜ್ ಬಂದಾಗ?
ಸಾರ್ಗ ಯಾರಿಗೆ?
ಅದೇ ವಿಜಯ್ ಸರ್ಗೆ, ವಿಜಯ ರಾಘವೇಂದ್ರ ಸರ್ಗೆ ಆ ಮೆಸೇಜ್ ಬಂದಾಗ ಅವ್ರ ವೈಫ್ ಹಿಂಗೆ ಸ್ಪಂದನ.
ಇಲ್ಲ, ಅಲ್ಲೇ ಹೋಗಿ ನೋಡಿದ್ದಲ್ವಾ, ಮೆಸೇಜ್ ಏನು ಬರಲಿಲ್ಲ.
Okay,
ಮಗನ್ ಕರ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗಿದ್ದು. ಸರ್ಪ್ರೈಸ್ ಕೊಡಬೇಕು ಅಂದ್ ಮಗನ್ ಕರ್ಕೊಂಡು ಹೋದ್ರೆ ಹೋಗೋಷ್ಟೊತ್ತಿಗೆ ವೈಫೇ ಇರಲಿಲ್ಲ ಅಂದರೆ ಹೆಂಗಾಗತ್ತಲ್ಲ.
correct.
Message ಏನು ಬಂದಿಲ್ಲ ಅವ್ರಿಗೆ.
Okay okay okay. ಈ ಸಿನಿಮಾದಲ್ಲಿ ಅದೇ ಆದಮೇಲೆ ಫಸ್ಟ್ cinema ಅಂತಂದರೆ ಆ ಮೂಮೆಂಟ್ಗಳು ನೀವು ಹೇಗೆ ನೆನ್ಸ್ಕೋತೀರ ವಿಜಯ್ ರಾಘವೇಂದ್ರ ಸರ್?
ನಾನಂತೂ ಅದನ್ನು ಹೆಸರೇ ಎತ್ತಬಾರ್ದು ಅಂತ ಎಲ್ಲರಿಗೂ ಹೇಳಿಬಿಟ್ಟಿದ್ದೆ. ಆ ನೋವು ಮತ್ತೆ ಮರಳು ಕಳಿಸ್ಬಿಡತ್ತಲ್ವ, ಅದನ್ನು ಅವ್ರ ಲೈಫೇ ಆ್ಯಕ್ಟಿಂಗ್ ಇದ್ದಾಗ ಬರಲೇಬೇಕು ಜೀವನದಲ್ಲಿ.
ಹೌದು ಹೌದು.
ಹಾಗೆ ನಾವು ಎಲ್ಲರಿಗೂ ಸ್ಟ್ರಿಕ್ಟಾಗಿ ಹೇಳಿದ್ದೆ, ವೈಫ್ ಬಗ್ಗೆ ಯಾರೂ ಒಂದು ಮಾತು ಕೇಳಬಾರ್ದು ಅಂತ ಫುಲ್ ಯೂನಿಟ್ಗೆ ಹೇಳಿಬಿಟ್ಟಿದ್ದೆ ನಾನು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಬಂದರೆ ಖುಷಿಯಾಗಿ ಜಾಲಿಯಾಗಿ ಏನು ಬೇಕೋ ಕೇಳಿ ಮಾತಾಡ್ಕೊಳ್ಳಿ, ಸೆಲ್ಫಿ ತಗೊಳ್ಳಿ, ವೈಫ್ ಬಗ್ಗೆ ಕೇಳಬಾರ್ದು. ಯಾವತ್ತೂ ಕೇಳಲಿಲ್ಲ. ಏನೇ ಇದ್ರೂ ಅವ್ರ ನೋವು ಮನಸ್ಸಲ್ಲಿ ಇದ್ದೇ ಇರುತ್ತೆ, ಮತ್ತೆ ಕೇಳಿದಾಗ ಆನ್ಸರ್ ಮಾಡೋದು ಕಷ್ಟ ಆಗತ್ತಲ್ವ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ಇದರಲ್ಲಿ ತುಂಬ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ರು. ಇಲ್ಲೂ ಮಾಡಿದ್ರು ಡಾಕ್ಟ್ರು ಆಸ್ಪತ್ರೆಯಲ್ಲಿ, ಬಿಳಿಗಿರಿ ರಂಗನ ಬೆಟ್ಟಕ್ಕೂ ಬಂದಿದ್ದರು, ಖುಷಿಯಾಗಿ ಮಾಡಿಬಿಟ್ಟು ಹೋದರು.
ಓಕೆ ಓಕೆ.
ತುಂಬ ಖುಷಿ ಆಯ್ತು.
ನಿಮಗೆ ತುಂಬ ತೃಪ್ತಿಯಾಗಿದೆ ಈ cinema. ಮುಂದೆ ಅದು ಏನು ಓಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಿಮಗೆ ತೃಪ್ತಿ ಕೊಟ್ಟಿದೆ cinema.
ಖಂಡಿತ ನಂಗೆ ತೃಪ್ತಿ ಕೊಟ್ಟಿದೆ. ಜನ ನೋಡಿ ಖುಷಿ ಪಟ್ಟರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಅದು ಆಸೆ ಇದೆ. ಅದಕ್ಕೋಸ್ಕರ ನಾವು ಲತಾ ಒಂದಾಗಲೇ 40 ಸ್ಕೂಲ್ಗೆ ಹೊಟ್ಟೋಗಿದ್ದೀವಿ.
ಓಕೆ
ಎಲ್ಲನೂ ಪ್ರಿನ್ಸಿಪಲ್ ನೋ ಅಂದೇ ಇಲ್ಲ.
ಓಕೆ
ಖುಷಿಯಾಗಿ ಆಯಿತು ನಮ್ಮ ಮಕ್ಳನ್ನ ಕರ್ಕೊಂಬರ್ತೀವಿ ಅಂತ. ನಾವೇನು ಜಾಸ್ತಿ ದುಡ್ಡಿಟ್ಟಿಲ್ಲ, 15 ರೂಪಾಯಿ 30 ರೂಪಾಯಿ ಮಕ್ಕಳು ನೋಡಲಿ ಅಂತ ಥಿಯೇಟ್ರಿಗೆ ಒಂದು 3 ಥಿಯೇಟ್ರು ಕೇಳಿಕೊಂಡು ರೆಡಿ ಮಾಡ್ತೀವಿ. ಇನ್ನು ಸೋಮವಾರದಿಂದ ಇನ್ನೂ ಹೋಗ್ತೀವಿ ಸ್ಕೂಲ್, ಮಕ್ಕಳು ನೋಡಬೇಕು ಅನ್ನೋ ಆಸೆ.
ಓಕೆ ಓಕೆ.
ಯಾಕೆಂದರೆ ಎಲ್ಲರೂ PVR ಕರ್ಕೊಂಬರೋಕ್ಕಾಗಲ್ಲ ಮಕ್ಕಳನ್ನ.
ಹೌದು ಹೌದು ಹೌದು, ಕರೆಕ್ಟ್. ಈ cinema ಆಗಸ್ಟ್ 9ಕ್ಕೆ ತೆರೆ ಕಾಣ್ತಿದೆ.
ಹಂಗಾಗಿ
ವೀಕ್ಷಕರಿಗೆ ಏನಂತ ಹೇಳೋಕೆ ಹೋಗ್ತೀರಿ?
ಅಂದರೆ ನೀವು ಫಿಲಮ್ ನೋಡಿ ನಮ್ಗೆ ಹರಿಸಿ ಹಾರೈಸಿ ನಿಮ್ಮ ಮೂಲಕ ಅವ್ರಿಗೆಲ್ಲ ತಲುಪಿಸ್ಬಿಟ್ಟು ಆ ಪಿಕ್ಚರ್ ಬಂದು ನೋಡಿಬಿಟ್ಟು ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ಲಿ, ಇಲ್ಲದೇ ಇದೇನು ಹಿಂಗೆ ತೆಗ್ದಿದ್ದ ಹಿಂಗೆ ತೆಗಿಬೋದಾಗಿತ್ತು ಅಂತ ಹೇಳಿದ್ರು ನಾನು ರಿಸೀವ್ ಮಾಡೋಕ್ಕೆ ರೆಡಿ ಇದ್ದೀನಿ.
Okay okay
so ಜನಗಳು ಏನು ಹೇಳ್ತಾರೋ ಅದನ್ನು ರಿಸೀವ್ ಮಾಡ್ತೀನಿ.
okay, thank you ಅಮ್ಮ, thank you, thank you, thank you.
Thank you, thank you so much.
ನೋಡೋದಲ್ಲ, ಇದೇ ಆಗಸ್ಟ್ 19, ಇದೇ ಆಗಸ್ಟ್ 9ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಜೀನಿಯಸ್ ಮುತ್ತ cinema ರಿಲೀಸ್ ಆಗ್ತದೆ. ಎಲ್ಲರೂ ನೋಡ್ಬೇಕಂತ ಕೇಳ್ಕೊತೀನಿ. Thank you.